ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Shilpa Abhilash YouTube channel. ನನ್ನ ಹೆಸರು ಶಿಲ್ಪಾ, ನಾನು ಸಿಂಗಾಪುರಿಂದ ವೀಡಿಯೋಸ್ನ ಮಾಡ್ತೀನಿ. ವಿಯೆಟ್ನಾಂ ಟ್ರಿಪ್ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಲಾಸ್ಟ್ ವಿಡಿಯೋ ಒಯೋನ್ ಸಿಟಿನಲ್ಲಿ ಏನೆಲ್ಲ ಮಾಡಿದ್ವಿ, ಹೇಗಿದ್ವಿ, ಹೇಗಾಯಿತು ಒಯೋನ್ ಟ್ರಿಪ್ ಹೇಗಾಯಿತು ಅಂತ ಹೇಳಿ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ಇನ್ನೂ ಯಾರು ಆ ವಿಡಿಯೋನ ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಒಯಾನಿಂದ ನಾವು ಒನ್ ಡೇ ಸ್ಟೇ ಆಗಿ ಮಾರನೇ ದಿನ ಸಂಜೆ 4 ಗಂಟೆಗೆ ನಾವು ದನಾಂಗ್ ಸಿಟಿಗೆ ಮತ್ತೆ ಬಂದ್ವಿ. ಬರ್ತಿದ್ದಂಗೆ ನಾವು ಈ ರೂಮ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ತುಂಬಾ ಇತ್ತು. ಆ ಬೀಚ್ ವ್ಯೂ ಹಾಗೇನೇ ರೂಮು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಈ ಹೋಟ್ಲಿಗೆ ರೇಟಿಂಗ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಕ್ವಿಕ್ಕಾಗಿ ನಿಮ್ಮ ಜೊತೆಗೂ ರೂಮ್ ಟೂರ್ನ ಮಾಡ್ತಾಯಿದ್ದೀನಿ. ಇಲ್ಲಿ ವರ್ಕಿಂಗ್ ಸ್ಟೇಷನ್ನು, ಈವನ್ ಬುಕ್ ಓದೋ ಹಾಬಿ ಇದ್ದರೆ ಅವರಿಗೆ ಬೇರೆ ಸಪ್ರೇಟಾಗಿ ಒಂದು ಟೇಬಲ್ ಹತ್ರ ಎಲ್ಲ ಇತ್ತು. ಕ್ಲೀನಾಗಿ ಆರ್ಗನೈಸ್ ಮಾಡಿದರು ರೂಮ್ ಅಂತೂ. TV, lamp, bed lamp ಪ್ರತಿಯೊಂದು ಎಲ್ಲದನ್ನು. ಹಾಗೆಯೇ ಮೇಯ್ನ್ ಪಾರ್ಟ್ ಏನು ಅಂದರೆ ನನ್ನ ಮಗನಿಗೆ ತುಂಬಾ ಖುಷಿಯಾಗಿದ್ದು ಬಾತ್ ಟಬ್ಬು. ಆ ಬಾತ್ ಟಬ್ಬು, ವಾಶ್ರೂಮ್ ಎಲ್ಲದು ಕ್ಲೀನಾಗಿ ಚೆನ್ನಾಗೇ ಇತ್ತು. ರೂಮು 10 ಆಫ್ 10 ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಕ್ವಿಕ್ಕಾಗಿ ನಾವು ಫ್ರೆಶ್ ಅಪ್ ಆಗಿ ಹೊರಟ್ವಿ ನೈಟ್ ಮಾರ್ಕೆಟ್ ನೋಡೋದಕ್ಕೆ. ಈ ಕಡೆ ಥೈಲ್ಯಾಂಡು, ಇಂಡೋನೇಷ್ಯಾ ಅಲ್ಲೆಲ್ಲ ಈ ಥರ ನೈಟ್ ಮಾರ್ಕೆಟ್ ಕಾಮನಾಗಿ ಇದ್ದೇ ಇರುತ್ತೆ ವೀಕೆಂಡ್ಸಲ್ಲಿ. ಇದನ್ನು ಯಾವತ್ತೂ ಮಿಸ್ ಮಾಡಬೇಡಿ. ಈ ಥರ ಜಾಗಕ್ಕೆ ಹೋದಾಗ ತುಂಬಾ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗೇನೇ ನಾವು ನೈಟ್ ಮಾರ್ಕೆಟ್ನ ಒಂದು ರೌಂಡ್ ಹೋಗ್ತಾ ಇದ್ದಾಗೇನೆ ಅಲ್ಲಿ ಪೆನ್ಸಿಲ್ ಸ್ಕೆಚ್ ಡ್ರಾಯಿಂಗ್ ಮಾಡ್ತಾಯಿದ್ರು. ನನ್ನ ಮಗಂದೊಂದು ಪೆನ್ಸಿಲ್ ಸ್ಕೆಚ್ ಮಾಡ್ಸೋಣ ಅಂತ ಹೇಳಿ ಹೋಗಿ ಕೂತ್ಕೊಂಡ. ನಾವು ಕೂರು ಅಂತಲೇ ಹೇಳಿಲ್ಲ, ಬಟ್ ಅವನೇ ಹೋಗಿ ಇಮಿಡಿಯೇಟಾಗಿ ಹೋಗಿ ಕೂತ್ಕೊಂಡ. ಕೂತ್ಕೊಂಡ್ಮೇಲೆ ನಾನು ಅವನಿಗೆ ಡಿಂಪಲ್ ಬರುತ್ತೆ, ಡಿಂಪಲ್ ಬೀಳೋ ಥರದ ಫೋಟೋ ತೆಗೀರಿ, ಡ್ರಾಯಿಂಗ್ ಮಾಡಿ ಅಂತ ಹೇಳಿ ನಗ್ಸಿ ಆ ಫೋಟೋನ ರೆಫರೆನ್ಸ್ ಇಟ್ಕೊಂಡು ಅವರು ಡ್ರಾಯಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಆ ಫೋಟೋನ ನೋಡ್ಕೊಂಡು ಡ್ರಾಯಿಂಗ್ ಮಾಡ್ತಾಯಿದ್ರೆ, ಬಟ್ ಅವ್ನು ಅಲ್ಲೇ ಕೂತಿದ್ದ, ಎದ್ದು ಬರ್ತಾನೆ ಇಲ್ಲ, ರೆಡಿನೇ ಇಲ್ಲ. ಡ್ರಾಯಿಂಗ್ ಎಲ್ಲ ಮಾಡೋದಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ ಅಂದರೆ ಅಷ್ಟೊತ್ತಿಗೆ ಒಂದು ಚಿಕ್ಕದಾಗಿ ನಾನು ಒಂದು ಶಾಪಿಂಗ್ನ ಮಾಡ್ಕೊಂಬಂದೆ. ಇಲ್ಲಿ ನೀವು ನೋಡ್ತಾ ಇರೋ ಅಂಥದ್ದು ಇದು ಡ್ರೈ ಫ್ರೂಟ್ಸ್ನೆಲ್ಲ ಡ್ರೈ ಮಾಡಿ ಈ ಥರ ಇಟ್ಟಿರೋದು. ಕ್ವಿಕ್ಕಾಗಿ ಶಾಪಿಂಗ್ ಮಾಡ್ಕೊಂಡಾದಮೇಲೆ ನಾನು ಒಂದು ಬ್ಯಾಗ್ನ ತೊಗೊಂಡೆ. ತುಂಬಾ ಕಮ್ಮಿ ರೇಟಿಗೆ ಸಿಕ್ತು ಅಂತಲೇ ಹೇಳ್ಬೋದು ಆ ಬ್ಯಾಗು. ಈಗ ನಾವು ಮೇಯ್ನ್ ಅಟ್ರಾಕ್ಟಿವ್ ಏನು ಅಂದರೆ ಇದನ್ನೇ ನಾವು ನೋಡೋದಕ್ಕೆ ಬಂದಿರೋದು. Dragon Bridge ಲ್ಲಿ ವಾಟರ್ ಶೋ ಮತ್ತು Fire ಶೋ ಆಗುತ್ತೆ. ಇದನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿರುತ್ತೆ ಏನು ಅಂತ ನೋಡೋಣ. ತುಂಬಾ ಇದು ಮಿಸ್ ಮಾಡ್ಕೋಬಾರ್ದು ಅಂತ ತುಂಬಾ ಇತ್ತು. ಏಕೆಂದರೆ ನಮ್ಮದು ಟೈಟ್ ಪ್ಲ್ಯಾನ್ ಇತ್ತು. ಒಯೋನಲ್ಲಿ ಲ್ಯಾಂಟನ್ ಫೆಸ್ಟಿವಲ್ ನೋಡಬೇಕು, ಇಲ್ಲಿ ಇದು ನೋಡಬೇಕು, ಎರಡೂ ಶನಿವಾರ ಭಾನುವಾರ ನಡೆಯೋದ್ರಿಂದ ಆಗತ್ತಾ ಆಗಲ್ವಾ ಅಂತ ಒಂದು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಫೈನಲಿ ಎರಡನ್ನೂ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ಅಲ್ಲಿ ಒನ್ ಡೇ ಸ್ಟೇ ಆಗಿ ಲ್ಯಾಂಟನ್ ಫೆಸ್ಟಿವಲ್ನ ನೋಡಿಕೊಂಡು ಇಲ್ಲಿ ಸಂಡೇ ನಾವು ಸಂಡೇ ನೈಟು ಡ್ರ್ಯಾಗನ್ ಶೋ ನೋಡೋದಕ್ಕೆ ಬಂದ್ವಿ.
ಕರೆಕ್ಟಾಗಿ 9 ಓ ಕ್ಲಾಕಿಗೆ ಶೋನ ಸ್ಟಾರ್ಟ್ ಮಾಡಿದ್ರು. ಜನನೂ ಅಷ್ಟೇ ತುಂಬ ಕ್ರೌಡ್ ಆಯಿತು. ಫಸ್ಟು ಲೈಟ್ ಶೋ ಆಗುತ್ತೆ, ಆಮೇಲೆ ವಾಟರ್ ಶೋ ಆಗುತ್ತೆ. ವಾಟರ್ ಶೋ ಆಗ್ಬೇಕಾದ್ರೆ ತುಂಬಾ ಹತ್ರ ಹೋಗಿ ನಿಂತ್ಕೋಬಾರ್ದು, ದೂರ ನಿಂತ್ಕೋಬೇಕು. ಹತ್ರ ಹೋಗಿ ನಿಂತವ್ರ ಮೇಲೆಲ್ಲ ನೀರು ಬಿದ್ದು ಅಭಿಷೇಕ ಆಗೋಗಿತ್ತು, ಸ್ನಾನನೇ ಮಾಡ್ಕೊಂಡಂಗೆ ಆಗೋಗಿತ್ತು ಅವ್ರಿಗಂತೂ. ಕರೆಕ್ಟಾಗಿ 10 ನಿಮಿಷ ಈ ಶೋ ನಡೀತು. ಶೋ ಮುಗಿಸ್ಕೊಂಡು ನಾವು ರೂಮಿಗೆ ಹೊರಡಬೇಕಾದ್ರೆ ಕ್ಯಾಬ್ ಬುಕ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಯಿತು. ಬೆಸ್ಟ್ ಏನು ಅಂದರೆ ಇಲ್ಲಿಗೆ ನೀವು ಗಾಡಿನ ಹೈರ್ ಮಾಡಿಕೊಂಡು ಬರೋದು ಬೆಸ್ಟ್ ಅಂತಲೇ ಅನ್ನಿಸ್ತು. ಒನ್ ಡೇ ಗಾಡಿ ರೆಂಟ್ ತೊಗೊಂಡ್ರೆ ತುಂಬಾ ಕಮ್ಮಿ ಇರುತ್ತೆ. ಆಮೇಲೆ ನೀವು ಸಿಟಿನೂ ಎಕ್ಸ್ಪ್ಲೋರ್ ಮಾಡ್ಬೋದು. ಬಟ್ ಬಿಸಿಲು ಅನ್ನೋದೊಂದು ಬೇಜಾರಷ್ಟೇ. ನಾವು ಇವನು ಇಟ್ಕೊಂಡು ಅಲ್ಲಿ ಲೊಕೇಶನ್ ನೋಡಿಕೊಂಡು ಅಡ್ರೆಸ್ ಹೇಳ್ಕೊಂಡು ಡ್ರೈವ್ ಮಾಡೋದು ತುಂಬ ಕಷ್ಟ. ಆಮೇಲೆ ಬಿಸಿಲು ಬೇರೆ ಅಂತ ಹೇಳಿ ಬೇಡ ಅಂತ ನಾವು ಕ್ಯಾಬಲ್ಲೇ ಓಡಾಡಿದ್ವಿ. ಮುಂದೆ ಮುಂದೆ ಹೋಗಿ ಹೋಗಿ ಆಮೇಲೆ ಫೈನಲಿ ನಮಗೆ ಕ್ಯಾಬ್ ಸಿಕ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.